ಪ್ರತಿ ವರ್ಷದ ಪದ್ಧತಿಯಂತೆ ರಾಮನವಮಿಯ ನಿಮಿತ್ತವಾಗಿ ಆದಿಪುರುಷ ರಾಮನವಮಿ ಆಚರಣೆ ಮಾಡುವ ಸಲುವಾಗಿ ದಿನಾಂಕ ಆರು ನಾಲ್ಕು ಎರಡು ಸಾವಿರ ಇಪ್ಪತ್ತೈದು ರವಿವಾರಂದು ಬೆಳಗ್ಗೆ ಹತ್ತು ಗಂಟೆಯಿಂದ ಪ್ರತಿ ವರ್ಷದಂತೆ ರಾಮತೀರ್ಥದಿಂದ ಆ ರಾಮನ ಮೂರ್ತಿಯಾದಂಥ ಮೆರವಣಿಗೆ ಮೂರ್ತಿ, ಉತ್ಸವ ಮೂರ್ತಿ ಇರ್ತಕ್ಕಂಥ ಹದಿನೈದು ಅಡಿಯ ಅದರ ಜೊತೆಗೆ ಬಾಲರಾಮನ ಒಂದು ತ್ರಿಡಿ ಚಿತ್ರದಲ್ಲಿ ಇರ್ತಕ್ಕಂಥದ್ದನ್ನು ಕೂಡ ಮೆರವಣಿಗೆ ಮುಖಾಂತರ ನಡೆಸ್ಕೊಂಡು ಬರ್ತಕ್ಕಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ನಮ್ಮ ವಕೀಲರಾಗಲಿ, ನಮ್ಮ ಮಹೇಶ್ ಗೊಬ್ಬರವರಾಗಲಿ, ಅವರು ಈ ಸಂಸ್ಥಾಪಕ ಅಧ್ಯಕ್ಷರಿದ್ದಾರೆ. ಇದರ ಜೊತೆಗೆ ನಮ್ಮ ಇರ್ತಕ್ಕಂಥ ಈ ಒಂದು ನಾಡಿನ ಹೆಸರಾದಂಥ ಮಹಾಪೌರ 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 ಆದಂಥವ್ರು ಕೂಡ ಈ ಕಾರ್ಯಕ್ರಮದಲ್ಲಿ ಹಾಂ ಗೊತ್ತದಾಗ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಯಶಸ್ವಿ ಆಗೋದ್ರ ಜೊತೆಗೆ ಆ ರಾಮನ ಒಂದು ಕೀರ್ತಿ ಬೆಳೆಯೋದ್ರ ಜೊತೆಗೆ ನಾವೆಲ್ಲ ರಾಷ್ಟ್ರಭಕ್ತರಾಗಬೇಕು. ಅದರ ಜೊತೆಗೆ ಅನೇಕರು ಕೂಡ ತಮ್ಮ ಭಕ್ತಿಯಿಂದ ಒಂದು ಪ್ರಸಾದ ಆಗಲಿ, ಮಜ್ಜಿಗೆ ಆಗಲಿ, ನೀರಾಗಲಿ ಎಲ್ಲ ವ್ಯವಸ್ಥೆ ಮಾಡಿಕೊಂಡು ಬರ್ತಾ ಇದ್ದಾರೆ. ಇಂಥ ಕಾರ್ಯಕ್ರಮದಲ್ಲಿ ಮಾಧ್ಯಮದವರನ್ನು ಕೂಡ ಹೆಚ್ಚಿನ ಒಂದು ಪ್ರಚಾರ ಮಾಡಿ ಇದಕ್ಕೂ ಮೆರುಗು ತರುವುದಲ್ಲದೆ ಎಲ್ಲರಲ್ಲಿ ಭಕ್ತಿ ಹುಟ್ಟಿಸ್ತಕ್ಕಂಥ ಕೆಲಸ ಮಾಧ್ಯಮ ಪತ್ರಿಕಾ ವರದಿಯವರು ಮಾಡಲ್ಲ ಅಂಥೇಳಿ ನನ್ನ ವಿನಂತಿ.
ಕಲಬುರಗಿ ಹಿಂದೂ ಬಾಂಧವರಲ್ಲಿ ವಿನಂತಿಸಿಕೊಳ್ಳೋದೇನಪ್ಪ ಅಂತಂದರೆ, ಬರುವ ಆರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ರಾಮನವಮಿಯ ಅಂಗವಾಗಿ ಆದಿಪುರುಷ ರಾಮನವಮಿ ಉತ್ಸವ ಸಮಿತಿ ಕಲಬುರಗಿ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಭಾಳ ಅದ್ಧೂರಿಯಾಗಿ ಈ ಒಂದು ರಾಮನವಮಿ ಉತ್ಸವ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಸಮಸ್ತ ಕಲಬುರಗಿ ಜಿಲ್ಲೆಯ ಎಲ್ಲ ರಾಮ ಭಕ್ತರು, ಹಿಂದೂ ಕಾರ್ಯಕರ್ತರು ಎಲ್ಲರೂ ಆಗಮಿಸಿ ಪ್ರತಿ ವರ್ಷದಂತೆ ಲಕ್ಷಾನುಗಟ್ಟಲೆಯನ್ನು ಕಾರ್ಯಕರ್ತರು ಬರ್ತೀರಿ. ಈ ವರ್ಷವೂ ಕೂಡ ಕಾರ್ಯಕರ್ತ ಬಂಧುಗಳು ಬಂದು ಈ ಒಂದು ರಾಮನವಮಿಯ ಉತ್ಸವವನ್ನು ಅತಿ ವಿಜೃಂಭಣೆಯಿಂದ ಮಾಡಬೇಕಂತ ಎಲ್ಲರಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ರಾಮ ರಾಮನವಮಿ ಹಿಂದೂ ಕಾರ್ಯಕರ್ತರು ಕೆಲವೊಂದು ಪರ್ಸನಲ್ ವಿಷಯಗಳನ್ನು ತೆಗೆದುಕೊಂಡು ಈ ಒಂದು ಶೋಭಾಯಾತ್ರೆಯಲ್ಲಿ ಕೆಲವೊಂದು ಪರ್ಸನಲ್ ಕಾ ಸಮಸ್ಯೆಗಳನ್ನು ತೊಗೊಂಡು ಇಲ್ಲೇನು ಕಿರಿಕಿರಿ ಮಾಡುವಂಥ ಕೆಲವೊಂದು ರಾಮ ಭಕ್ತರಿದ್ದಾರೆ. ದಯಮಾಡಿ ಅಂಥವರನ್ನು ಯಾವುದೇ ರೀತಿಯಿಂದ ಕಿರಿಕಿರಿ ಮಾಡಲಾರ್ದಂಗೆ ನಾವು ಎಲ್ಲ ರಾಮ ಭಕ್ತರು ಅವನು ಹೊಂದ್ಕೊಂಡು ಅವು ಯಾವುದೇ ಕಿರಿಕಿರಿ ಆಗ್ಲಾರ್ದಂಗೆ ಹೊಂದ್ಕೊಂಡು ಹೋಗುವಂಥ ಒಂದು ಕಾರ್ಯಕ್ರಮ ಮಾಡಬೇಕು. ಯಾವುದೇ ಕಿರಿಕಿರಿ ಆಗ್ಲಾರ್ದಂಗೆ ನೋಡ್ಕೊಂಡು ಹೋಗ್ಬೇಕನ್ನುವಂಥ ಈ ಸಂದರ್ಭದಲ್ಲಿ ಹೇಳುತ್ತಾ, ಯಾವ ಪ್ರತಿ ವರ್ಷ ನೋಡ್ರಿ, ಈಗ ಒಟ್ಟು ಹನ್ನೆರಡನೇ ವರ್ಷ ರಾಮನವಮಿ ಉತ್ಸವ ಮಾಡ್ತಾಯಿದ್ದೆವು, ಭಾಳ ಅದ್ಧೂರಿಯಾಗಿ ಮಾಡ್ತಾಯಿದ್ದೆವು. ಯಾವುದೇ ರೀತಿ ಇನ್ನೋರ್ಗೂ ಸಮಸ್ಯೆ ಆಗಿಲ್ಲ. ಮುಂದೂ ಕೂಡ ಆಗ್ಲಾರ್ದಂಗೆ ನೋಡ್ಕೊಂಡು ಹೋಗ್ಬೇಕಂತ ಎಲ್ಲ ರಾಮ ಭಕ್ತರಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಮಾಧ್ಯಮ ಮಿತ್ರರಲ್ಲಿ ಒಂದು ವಿನಂತಿ ಮಾಡ್ಕೊಳ್ಳೋದೇನಪ್ಪ ಅಂತಂದ್ರೆ, ಹೋದ ವರ್ಷ ಹೋದ ವರ್ಷ ಮತ್ತು ಕಳೆದ ವರ್ಷ ಎರಡು ವರ್ಷದಲ್ಲಿ ಕಲಬುರಗಿ ಮಹಾನಗರದಲ್ಲಿ ರಾಮ ಭಕ್ತರು ಏನಾದರೂ ಇದ್ದಾರಪ್ಪ ಅಂದ್ರೆ, ಅತಿ ಬಹುಸಂಖ್ಯೆಯಲ್ಲಿ ಇದ್ದಾರಪ್ಪ ಅಂದ್ರೆ ರಾಮ ಭಕ್ತರು ಇದ್ದಾರೆ ಕಲಬುರಗಿ ಅಂತ ಮಾನ್ಯ ಪ್ರಧಾನಮಂತ್ರಿ ಮೋದಿಜಿಯವರ ತನಕ ಸುದ್ದಿ ಮುಟ್ಟಿದ. ಈ ವರ್ಷವೂ ಕೂಡ ಅದೇ ರೀತಿ ಹೋದ ವರ್ಷದಕ್ಕಿಂತ ಈ ವರ್ಷವೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ರಾಮ ಭಕ್ತರು ರಿಂದ ಒಂದು ರಾಮನವಮಿಯನ್ನು ಆಚರಣೆ ಮಾಡಿದ್ದಾರೆ ಅಂತನ್ನುವಂಥ ಮತ್ತೆ ನಮ್ಮ ಮೋದಿಜಿಯವರಿಂದ ಒಂದು ಶುಭಾಶಯಗಳು ಬರಲಿ ಅಂತ ಎಲ್ಲ ಕಾರ್ಯಕರ್ತ ಬಂಧುಗಳಲ್ಲಿ ವಿನಂತಿ ಮಾಡ್ಕೊಳ್ತೀನಿ.